ಪಶ್ಚಿಮ ಬಂಗಾಳದ ಪುರುಲಿಯಾ ಜಿಲ್ಲೆಯ ರಘುನಾಥಪುರ ಉಪವಿಭಾಗದಲ್ಲಿರುವ ಸ್ಥಳೀಯವಾಗಿ ದೆಯುಲ್ಗೇರಾ ಎಂದು ಕರೆಯಲ್ಪಡುವ Banda ಒಂದು ಶಾಂತ ಗ್ರಾಮ. ಇಲ್ಲಿ ಭಾರತದ ಮಧ್ಯಕಾಲೀನ ಪರಂಪರೆಯ ಮರೆತುಹೋದ ಗಮನಾರ್ಹವಾದ ಸ್ಮಾರಕವಾದ ಬಂದಾ ದೇಯುಲ್ ಅನ್ನು ಕಾಣಬಹುದು. ಚೆಲಿಯಾಮ ಗ್ರಾಮದಿಂದ ಕೇವಲ ಒಂದು ಕಿಲೋಮೀಟರ್ ದೂರದಲ್ಲಿರುವ ಮತ್ತು ಪುರುಲಿಯಾ ಪಟ್ಟಣದಿಂದ ಸುಮಾರು ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿರುವ ಬಂದಾ ದೇವುಲ್ ಒಂದು ಕಾಲದ ಪಶ್ಚಿಮ ಬಂಗಾಳದ ಶ್ರೀಮಂತ ಜೈನ ವಾಸ್ತುಶಿಲ್ಪ ಪರಂಪರೆಯ ಸಾಕ್ಷಿಯಾಗಿ ಉಳಿದಿದೆ. ಸಾಮಾನ್ಯ ಶಕೆ ಹನ್ನೊಂದನೇ ಶತಮಾನಕ್ಕೆ ಸೇರಿದ ಈ ದೇವಾಲಯವು ಪಶ್ಚಿಮ ಬಂಗಾಳದ ಕಲ್ಲಿನ ದೇವಾಲಯ ವಾಸ್ತುಶಿಲ್ಪದ ಅತ್ಯುತ್ತಮ ಉದಾಹರಣೆಗಳಲ್ಲೊಂದು. Banda ಜೈನ್ ಟೆಂಪಲ್ ಅಥವಾ Banda ಜೈನ ದೇವಾಲಯ ಎಂದೂ ಕರೆಯಲ್ಪಡುವ ಈ ಸ್ಮಾರಕವು ಭಾರತದಲ್ಲಿ ಜೈನ ಧರ್ಮವು ಪ್ರವರ್ಧಮಾನಕ್ಕೆ ಬಂದ ಸಮಯದ ಕಥೆಗಳನ್ನು ಹೇಳುತ್ತದೆ. ಬಂದಾ ದೇವುಲ್ ಅನ್ನು ರೇಖಾ ದೇವುಲ್ ಶೈಲಿಯಲ್ಲಿ ನಿರ್ಮಿಸಲಾಗಿದ್ದು, ಇದು ಗರ್ಭಗುಡಿಯ ಮೇಲೆ ಕೆತ್ತಿರುವ ವಕ್ರರೇಖೆಯ ಗೋಪುರ ಅಥವಾ ಶಿಖರವನ್ನು ಒಳಗೊಂಡಿರುವ ಒಂದು ಅಪರೂಪದ ನಿರ್ಮಾಣ. ಈ ದೇವಾಲಯವು ಮರಳುಗಲ್ಲಿನಿಂದ ನಿರ್ಮಿಸಲ್ಪಟ್ಟಿದ್ದು ತ್ರಿರಥ ರಚನೆಯನ್ನು ಹೊಂದಿದೆ. ಅದರ ಹೊರಗೋಡೆಗಳ ಉದ್ದಕ್ಕೂ ಮೂರು ವಿಭಿನ್ನ ಲಂಬವಾದ ಪ್ರಕ್ಷೇಪಣಗಳಿವೆ. ಇದರ ಗೋಡೆಗಳನ್ನು ಬಳ್ಳಿಗಳ ಕೆತ್ತನೆ, ಚೈತ್ಯ ಕಿಟಕಿ ವಿನ್ಯಾಸಗಳು ಮತ್ತು ಸೂಕ್ಷ್ಮವಾದ ಕುಸುರಿ ಕೆಲಸಗಳಿಂದ ಅಲಂಕರಿಸಲಾಗಿದೆ. ಇವೆಲ್ಲವೂ ಕಾಲದ ನಿರಂತರ ಸವೆತದ ಹೊರತಾಗಿಯೂ ಶತಮಾನಗಳಿಂದ ಬದುಕುಳಿಯುವಲ್ಲಿ ಯಶಸ್ವಿಯಾದ ಸೊಗಸಾದ ಕೆತ್ತನೆಗಳು. ದೇವಾಲಯದ ಒಳಭಾಗವು ಚೌಕಾಕಾರದ ಗರ್ಭಗುಡಿಯನ್ನು ಹೊಂದಿದ್ದು, ಒಂದು ಕಾಲದಲ್ಲಿ ಜೈನ ತೀರ್ಥಂಕರರ ವಿಗ್ರಹವನ್ನು ಸ್ಥಾಪಿಸಲಾದಂತಹ ಸ್ಥಳ. ಅದರ ಮುಂದೆ ಒಂದು ಮಂಟಪ ಹಾಗೂ ಕಂಬಗಳಿಂದ ಕೂಡಿದ ಸಭಾಂಗಣದ ಅವಶೇಷಗಳಿವೆ. ಇದರ ಹೆಚ್ಚಿನ ಭಾಗ ಕುಸಿದಿದ್ದರೂ ಕೂಡ ಅಲ್ಲಿನ ಎಂಟು ಕಂಬಗಳು ನಮಗೆ ಹಲವಾರು ಕಥೆಗಳನ್ನು ಹೇಳುತ್ತವೆ. ಇವು ಬಹುಶಃ ಒಂದು ಕಾಲದ ಭವ್ಯವಾದ ಮಹಾಮಂಟಪದ ಪಳೆಯುಳಿಕೆಯಾಗಿರಬಹುದು ಅಥವಾ ಛಾವಣಿಯು ದೇವಾಲಯದ ಮುಂಭಾಗದ ವೈಶಿಷ್ಟ್ಯವನ್ನು ಮರೆಮಾಡುವಷ್ಟು ಎತ್ತರಕ್ಕೆ ವಿಸ್ತರಿಸಿದ್ದಿರಬಹುದು. ಬಂದಾದೇವುಲಿನ ಮುಂಭಾಗದ ಎತ್ತರವು ಅಸಾಮಾನ್ಯ. ಗರ್ಭಗುಡಿಯ ಬಾಗಿಲಿನ ಮೇಲೆ ಮೂರು ಲಂಬ ಹಂತಗಳ ತೆರೆಯುವಿಕೆಗಳನ್ನು ಜೋಡಿಸಲಾಗಿದೆ. ಪ್ರತಿಯೊಂದು ಒಂದರ ಮೇಲೊಂದು ಸಣ್ಣ ಕೋಣೆಯಾಕೃತಿಗೆ ಕಾರಣವಾಗುತ್ತದೆ. ಇವು ಬೆಳಕಿನ ಕಿಟಕಿಗಳಲ್ಲ, ಆದರೆ ದೇವಾಲಯದ ಒಳರಚನೆಯ ಭಾಗಗಳು.
ಈ ದೇವಾಲಯವು ಅಲಂಕಾರಿಕ ದೃಷ್ಟಿಯಿಂದ ಸಾಧಾರಣವಾಗಿದ್ದರೂ ಕೂಡ ಅದರ ಅಡಿಪಾಯದ ರಚನೆಯು ವಾಸ್ತುಶಿಲ್ಪದ ದೃಷ್ಟಿಯಿಂದ ಬಹು ವಿಶಿಷ್ಟವಾದುದು. ಇಂತಹ ಅನೇಕ ದೇವಾಲಯಗಳು ಕಾಲನ ಪ್ರಭಾವಕ್ಕೊಳಗಾಗಿ ಕಳೆದು ಹೋಗಿವೆ. ಕೆಲವು ಶೈವ ಅಥವಾ ಶಕ್ತ ದೇವಾಲಯಗಳಾಗಿ ಪರಿವರ್ತನೆಗೊಂಡಿವೆ, ಇನ್ನು ಕೆಲವು ಶಿಥಿಲವಾಗಿವೆ. BandaDeul ಕೇವಲ ಕಲ್ಲಿನ ರಚನೆಯಲ್ಲ, ಅದು ಜೈನ ಧರ್ಮದ ವೈಭವದ ದಿನಗಳ ಜೀವಂತ ಸಾಕ್ಷಿ. ಒಂದು ಕಾಲದಲ್ಲಿ ಧರ್ಮ, ವಾಸ್ತುಶಿಲ್ಪ ಮತ್ತು ಸಂಪ್ರದಾಯ ಸಮುದಾಯಗಳು ಒಂದಾಗಿ ವೈಭವಯುತವಾಗಿ ಮೆರೆದ ದಿನಗಳ ಸಾಕ್ಷಿಯಂತಿದೆ. BandaDeul ಬಂಗಾಳದ ಪ್ರಾಚೀನ ಜೈನ ಇತಿಹಾಸದ ಒಂದು ನೋಟವನ್ನು ನೀಡುವುದಲ್ಲದೆ, ಮರೆತು ಹೋದ ದೇವಾಲಯಗಳು ಸಹ ಕಾಲದ ಧ್ವನಿಯೊಂದಿಗೆ ಹೇಗೆ ಪ್ರತಿಧ್ವನಿಸುತ್ತದೆ ಎಂಬುದನ್ನು ಸಾರಿ ಸಾರಿ ಹೇಳುತ್ತದೆ.